ಜಮ್ಮು ಕಾಶ್ಮೀರದ ಭಾಗದಲ್ಲಿ, ಅದರಲ್ಲೂ ಈ ಗಡಿ ಭಾಗದಲ್ಲಿ ಪರಿಸ್ಥಿತಿ ಹೇಗಿದೆ, ಮೀಟಿಂಗ್ ಯಾವ ರೀತಿಯಾಗಿ ನಡೀತಾ ಇದೆ. ಮತ್ತೊಂದು ಕಡೆ ಪ್ರಧಾನಿ ಮೋದಿಯನ್ನ ಅಜಿತ್ ದೋವಲ್ ಅವರು ಭೇಟಿಯಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ. ದಾಳಿಯ ಬಗ್ಗೆ ಕ್ಷಣ ಕ್ಷಣದ ಮಾಹಿತಿಯನ್ನ ಮೋದಿ ಪಡಿತಾ ಇದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಪ್ರಧಾನಿ ಮೋದಿಗೆ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಅಜಿತ್ ದೋವಲ್. ಪಾಕಿಸ್ತಾನ ಯಾವ ರೀತಿಯಾಗಿ ದಾಳಿ ಮಾಡ್ತಾ ಇದೆ, ಅದರ ಜೊತೆಗೆ ನಾವು ಅದಕ್ಕೆ ಪ್ರತಿದಾಳಿ ಹೇಗೆ ನಡೆಸ್ತಾ ಇದ್ದೀವಿ, ಯಾವ ರೀತಿಯಾಗಿ ಕಟ್ಟೆಚ್ಚರ ವಹಿಸಲಾಗಿದೆ, ಕ್ಷಣ ಕ್ಷಣದ ಬೆಳವಣಿಗೆಗಳು ಏನಾಗ್ತಾ ಇದೆ, ದಾಳಿಗೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿಯನ್ನ ದೋವಲ್ ಅವರು ಪ್ರಧಾನಿ ಮೋದಿಗೆ ಕೊಡ್ತಾ ಇದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಅವರನ್ನ ಭೇಟಿಯಾಗಿ ಈ ಎಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ. ಒಂದ್ ಕಡೆ ರಕ್ಷಣಾ ಸಚಿವರ ಮೀಟಿಂಗ್ ಆಗ್ತಾ ಇದೆ. ನಿನ್ನೆ ಕೂಡ ಸಾಲು ಸಾಲು ಸಭೆಗಳು ನಡೆದಿತ್ತು. ಈಗ ಮೂರು ಸೇನಾ ಮುಖ್ಯಸ್ಥರ ಜೊತೆಗೆ ರಕ್ಷಣಾ ಸಚಿವರು ಮೀಟಿಂಗ್ ಅನ್ನ ನಡೆಸ್ತಾ ಇದ್ದಾರೆ ಒಂದ್ ಕಡೆ. ಮತ್ತೊಂದ್ ಕಡೆ ಅಜಿತ್ ದೋವಲ್ ಅವರು ಪ್ರಧಾನಿಯವರನ್ನ ಭೇಟಿಯಾಗಿ ಕ್ಷಣ ಕ್ಷಣದ ದಾಳಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಯಾವ ರೀತಿಯಾಗಿ ನಾವೀಗ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಹತ್ವದ ಚರ್ಚೆ ನಡೀತಾ ಇದೆ. ನೋಡಿ, ಈಗ ಪಾಕಿಸ್ತಾನ ಸೇನೆ ಏನು ಭಾರತದ ಮೇಲೆ ನಿರಂತರವಾಗಿ ಡ್ರೋನ್ ಹಾಗೇನೆ ಕ್ಷಿಪಣಿ ದಾಳಿಗಳನ್ನ ನಡೆಸ್ತಾ ಇದೆ. ಅವುಗಳನ್ನ ಯಶಸ್ವಿಯಾಗಿ ಧ್ವಂಸಗೊಳಿಸುವಂತ ಕೆಲಸವನ್ನ ಒಂದ್ ಕಡೆ ಭಾರತೀಯ ಸೇನೆ ನಿರಂತರವಾಗಿ ಮಾಡ್ತಾ ಇದೆ. ಅದರ ಜೊತೆಗೆ ಭಾರತೀಯ ಸೇನೆ ಕೂಡ ಪಾಕಿಸ್ತಾನದ ಪ್ರಮುಖ ಪ್ರದೇಶಗಳ ಮೇಲೆ ಕ್ಷಿಪಣಿ ದಾಳಿಗಳನ್ನ ನಡೆಸ್ತಾ ಇದೆ, ಅಂದ್ರೆ ಕೌಂಟರ್ ಅಟ್ಯಾಕ್ ಕೊಡ್ತಾ ಇದೆ. ಇನ್ನು ಇವತ್ತು ಬೆಳಿಗ್ಗೆ ಕೂಡ ಒಂದಷ್ಟು ಡೆವಲಪ್ಮೆಂಟ್, ಅಂದ್ರೆ ಕಳೆದ ರಾತ್ರಿಯಿಂದಲೂ ಕೂಡ ನಿರಂತರವಾಗಿ ಈ ರೀತಿಯಾಗಿ ದಾಳಿ ಪ್ರತಿದಾಳಿಗಳು ನಡೀತಾ ಇದೆ. ಭಾರತೀಯ ಸೇನಾ ದಾಳಿಗೆ ಶತ್ರು ರಾಷ್ಟ್ರ ತತ್ತರಿಸಿ ಹೋಗಿದೆ. ನಾಗರಿಕರನ್ನ ಗುರಿಯಾಗಿಸಿಕೊಂಡು ಪಾಕ್ ದಾಳಿಯನ್ನ ನಡೆಸ್ತಾ ಇದೆ. ನಿರಂತರವಾಗಿ ಕ್ಷಿಪಣಿ ದಾಳಿಯನ್ನ ಪಾಕಿಸ್ತಾನ ನಡೆಸ್ತಾ ಇದೆ ಅನ್ನುವಂಥ ವಿಚಾರ. ದಾಳಿ ಹಿನ್ನೆಲೆ ಸೇನಾ ಮುಖ್ಯಸ್ಥರಿಂದ ಸುದ್ದಿಗೋಷ್ಠಿಯನ್ನು ನಡೆಸಲಾಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಸೇನಾ ಮುಖ್ಯಸ್ಥರು ದಾಳಿಯ ಮಾಹಿತಿಯನ್ನ ನೀಡ್ತಾರೆ. ಈಗ ನಿನ್ನೆ ಸಂಜೆ ನಡೆಸಿದಂತ ಸುದ್ದಿಗೋಷ್ಠಿಯಲ್ಲೂ ಕೂಡ ಒಂದಷ್ಟು ವಿಚಾರಗಳನ್ನ ಹೇಳಲಾಗಿತ್ತು. ಶತ್ರು ರಾಷ್ಟ್ರದ ವಿರುದ್ಧ ಮತ್ತಷ್ಟು ದಾಳಿಗೆ ಸಿದ್ಧತೆ ನಡೀತಾ ಇದೆ. ಈಗ ಭಾರತೀಯ ಸೇನೆ ಕೊಡ್ತಾ ಇರುವಂತ ಏಟಿಗೆ ಪಾಕಿಸ್ತಾನ ತತ್ತರಿಸಿ ಹೋಗಿದೆ. ಮತ್ತೊಂದು ಕಡೆ ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಾಗುತ್ತೆ ಸೇನಾ ಮುಖ್ಯಸ್ಥರಿಂದ.
ಸೊ ಈಗ ಪಾಕಿಸ್ತಾನ ಎಲ್ಲೆಲ್ಲಿ ದಾಳಿ ಮಾಡ್ತಾ ಇದೆ, ತನ್ನ ಕುತಂತ್ರಿ ಬುದ್ಧಿಯನ್ನ ಹೇಗೆ ತೋರಿಸ್ತಾ ಇದೆ, ಅದನ್ನ ನಾವು ಹೇಗೆ ಡಿಫೆನ್ಸ್ ಮಾಡ್ತಾ ಇದ್ದೀವಿ, ಎಲ್ಲ ವಿಚಾರವನ್ನು ಕೂಡ ಈಗ ಸುದ್ದಿಗೋಷ್ಠಿಯಲ್ಲಿ ಹೇಳುವಂತ ನಿರೀಕ್ಷೆ ಇದೆ. ಸಹಜವಾಗಿ ನಿನ್ನೆ ಸಂಜೆ ಆದಂತ ಸುದ್ದಿಗೋಷ್ಠಿಯಲ್ಲೂ ಕೂಡ ಒಂದಷ್ಟು ವಿಚಾರಗಳನ್ನ ವಿತ್ ಮ್ಯಾಪ್ ಪಾಕಿಸ್ತಾನ ಎಲ್ಲೆಲ್ಲಿ ಅಟ್ಯಾಕ್ಗೆ ಟ್ರೈ ಮಾಡಿತ್ತು, ಅದನ್ನ ನಾವು ಹೇಗೆ S-400 ಬಳಸಿ ಅದನ್ನ ವಿಫಲಗೊಳಿಸುವಂತ ಪ್ರಯತ್ನ ಮಾಡಿದ್ವಿ, ಆ ಎಲ್ಲ ಮಾಹಿತಿಗಳನ್ನು ಕೂಡ ಕೊಡಲಾಗಿತ್ತು. ಅದರ ಜೊತೆಗೆ ಇನ್ನು ಬೇರೆ ಬೇರೆ ವಿಚಾರಗಳನ್ನು ಕೂಡ ಮಾತನಾಡಿದ್ರು ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ. ಈಗ ಸದ್ಯ ಭಾರತ ಮತ್ತು ಪಾಕ್ ನಡುವೆ ಏನು ಉದ್ವಿಗ್ನ ಸ್ಥಿತಿ ಮುಂದುವರೆದಿದೆ. ಜಮ್ಮುವಿನಲ್ಲಿ ಹಾನಿಯಾದ ಮನೆಗಳಿಗೆ ಸಿಎಂ ಭೇಟಿ ಕೊಟ್ಟಿದ್ದಾರೆ. ಅಂದ್ರೆ ಜಮ್ಮು ಕಾಶ್ಮೀರದ ಸಿಎಂ omar abdullah ಎಲ್ಲೆಲ್ಲಿ ಹಾನಿಯಾಗಿದೆ ಅಂತ ಪ್ರದೇಶಗಳಿಗೆ, ಆ ಮನೆಗಳಿಗೆ ಸಿಎಂ ಭೇಟಿಯನ್ನ ಕೊಟ್ಟಿದ್ದಾರೆ. ಹಳ್ಳಿಗಳು, ನಿರಾಶ್ರಿತರ ಕ್ಯಾಂಪ್ಗಳಿಗೂ ಕೂಡ ಭೇಟಿ ಕೊಡುವಂತ ಕೆಲಸ ಮಾಡಿದ್ದಾರೆ. ಸಂತ್ರಸ್ತರ ಸಮಸ್ಯೆ ಏನು ಅನ್ನುವಂಥದ್ದನ್ನ ಆಲಿಸ್ತಾ ಇದ್ದಾರೆ omar abdullah. ಪಾಕ್ ದಾಳಿಯಲ್ಲಿ ಗಾಯಗೊಂಡವರ ಮನೆಗೂ ಕೂಡ ಭೇಟಿಯನ್ನ ನೀಡಿದ್ದಾರೆ. ಗಾಯಾಳುಗಳನ್ನ ಭೇಟಿಯಾಗಿ ಸಾಂತ್ವನ ಹೇಳಿದ್ದಾರೆ ಸಿಎಂ ಒಮರ್. ಈಗ ಉದ್ವಿಗ್ನ ಸ್ಥಿತಿ ಇದೆ, ಅದು ಮುಂದುವರಿತಾ ಇದೆ. ಮತ್ತೊಂದು ಕಡೆ ಈಗ ಜಮ್ಮುವಿನಲ್ಲಿ ಏನು ಒಂದಷ್ಟು ದಾಳಿ ನಡೆದಿದೆ, ಅಲ್ಲಿ ಹಾನಿಯಾದಂಥ ಮನೆಗಳಿಗೆ ಜಮ್ಮು ಕಾಶ್ಮೀರದ ಸಿಎಂ omar abdullah ಅವರು ಭೇಟಿ ಕೊಟ್ಟಿದ್ದಾರೆ. ಹಳ್ಳಿಗಳು, ನಿರಾಶ್ರಿತರು, ಅದರ ಜೊತೆಗೆ ಈ ಸಂತ್ರಸ್ತರೇನಿದ್ದಾರೆ ಅವರ ಕ್ಯಾಂಪ್ಗಳಿಗೂ ಕೂಡ ಭೇಟಿಯನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ಅವರ ಸಮಸ್ಯೆ ಏನು, ಈ ಎಲ್ಲ ಮಾಹಿತಿಯನ್ನು ಪಡ್ಕೋತಾ ಇದ್ದಾರೆ. ಅದರ ಜೊತೆಗೆ ಈ ದಾಳಿಯಲ್ಲಿ ಯಾರೆಲ್ಲ ಗಾಯಗೊಂಡಿದ್ದಾರಲ್ಲ ಅವರ ಮನೆಗೂ ಕೂಡ ಭೇಟಿ ಕೊಟ್ಟು ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನ ಸಿಎಂ omar abdullah ಅವರು ಮಾಡಿದ್ದಾರೆ. ಇದು ಒಂದು ಕಡೆ ಆಗ್ತಾ ಇರುವಂಥ ಬೆಳವಣಿಗೆ. ಅವರು ಭೇಟಿ ಕೊಡ್ತಾ ಇರುವಂಥ ಸಂದರ್ಭ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ನೋಡಿ, ಎಲ್ಲ ಮಹತ್ವದ ಬೆಳವಣಿಗೆಗಳಾಗ್ತಾ ಇದೆ. ಒಂದ್ ಕಡೆ ಉದ್ವಿಗ್ನ ಸ್ಥಿತಿ ಇದೆ ಭಾರತ ಪಾಕ್ ನಡುವೆ. ಪಾಕ್ ಸೇನಾ ಮುಖ್ಯಸ್ಥರಿಗೆ ಮಾರ್ಕೋ ರೂಬಿಯೋ ಕರೆ ಮಾಡಿದ್ದಾರೆ. ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕ್ ರೂಬಿಯೋ ದೂರವಾಣಿ ಕರೆ ಮೂಲಕ ಮಾತನಾಡಿದ್ದಾರೆ. ಪಾಕ್ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಜೊತೆ ಚರ್ಚೆ ನಡೆಸಿದ್ದಾರೆ. ಮುನೀರ್ಗೆ ಕರೆ ಮಾಡಿ ಮಾರ್ಕ್ ರೂಬಿಯೋ ಚರ್ಚೆಯನ್ನು ನಡೆಸಿದ್ದಾರೆ. ಯುದ್ಧದ ಸ್ಥಿತಿಯಿಂದ ಹೊರಬರುವಂತೆ ರೂಬಿಯೋ ಕಿವಿ ಮಾತು ಹೇಳಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ.
ನಿರಂತರವಾಗಿ ಆಗ್ತಾ ಇರುವಂಥ ಬೆಳವಣಿಗೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದಷ್ಟು ಮಾತುಕತೆಗಳಾಗ್ತಾ ಇರುತ್ತೆ. ಅದರಲ್ಲಿ ಈಗ ಪಾಕಿಸ್ತಾನಿ ಆರ್ಮಿ ಚೀಫ್ ಏನಿದ್ದಾರೆ ಆಸಿಮ್ ಮುನೀರು, ಅವರಿಗೆ ಒಂದು ಕಿವಿ ಮಾತನ್ನು ಹೇಳುವಂಥ ಕೆಲಸ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಈಗ ಪಾಕಿಸ್ತಾನಕ್ಕೆ ಯಾವ ರೀತಿಯಾಗಿ ಬುದ್ಧಿ ಕಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಮೀಟಿಂಗ್ಗಳಾಗ್ತಾ ಇದೆ.
भाईजान नूर खान बेस में आके गिरा है।
ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿಯನ್ನು ಕೂಡ ನಡೆಸಲಾಗುತ್ತೆ ಸೇನಾ ಮುಖ್ಯಸ್ಥರಿಂದ. ಸೊ ನೋಡಬೇಕು ಯಾವ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಏನಾಗುತ್ತೆ ಅನ್ನುವಂಥದ್ದನ್ನು.